ಒಂದು ರೀತಿಯ ಹಬ್ಬದ ಕಳೆ ಕಟ್ಟಿದೆ ಅಂತಂದ್ರೂ ಕೂಡ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಅಂತ ನಮ್ಮ ಮಾಲೂರಿನ ಚಿನ್ನ ಕೆ.ವೈ. ನಂಜೇಗೌಡರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿರಂತರವಾಗಿ ಜನಸೇವೆ ಇದೇ ರೀತಿಯಾಗಿ ಸಾಗ್ತಾ ಇರಲಿ. ನಾವು ಈ ವರ್ಷ ಏನು ಅವರನ್ನ ಶಾಸಕರಾಗಿ ಬಳಕೆಯನ್ನ ಮಾಡ್ತಾ ಇದ್ವಿ, ಅವರ ಹೆಸರನ್ನ ಮುಂಬರುವಂತಹ ಚುನಾವಣೆಯಲ್ಲೂ ಕೂಡ ಅವರು ಗೆದ್ದು ಬೀಗಿ ರಾಜ್ಯ ಸರ್ಕಾರದಲ್ಲಿ ಮಾನ್ಯ ಸಚಿವರಾಗಿಯೂ ಕೂಡ ಮಾನ್ಯ ಶಾಸಕರಿಗೆ ಉಡುಗೊರೆಯಾಗಿ. ಈಗ ನಮ್ಮ ನಿಮ್ಮೆಲ್ಲರ ಜನನಾಯಕರಾದಂತಹ ಶ್ರೀಯುತ ಕೆ.ವೈ. ನಂಜೇಗೌಡರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮತ್ತಷ್ಟು ಅದ್ದೂರಿಯಾಗಿ ಇದೀಗ ಕೇಕ್ ಅನ್ನ ಕಟ್ ಮಾಡೋದ್ರ ಮೂಲಕ. ಮ್ಯೂಸಿಕ್.
ಸರ್ಕಾರ ಬರೀ 1.25 ವರ್ಷ, 1.25 ವರ್ಷದಲ್ಲಿ ನಾನು ಏನು ಮಾಡಬಹುದು, ನನ್ನ ತಾಲೂಕಲ್ಲಿ ಹುಟ್ಟಿ ನನ್ನ ತಾಲೂಕಿನ ಜನತೆ ನನ್ನನ್ನ ಕೆಳಹಂತದಿಂದ ಬೆಳೆಸಿ ಅವ್ರ ನಂಬಿಕೆಯನ್ನು ಉಳಿಸ್ಕೋಬೇಕಾದ್ರೆ ನಾನು ಏನು ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ. ಆದ್ರೆ 1.25 ವರ್ಷದಲ್ಲಿ ಸರ್ಕಾರ ಬಿದ್ದೋಯ್ತು. ಅವಾಗೂ ಕೂಡ ಸುಮಾರು ಜನ MLAಗಳು ಬಿಜೆಪಿಗೆ ದುಡ್ಡು ಮತ್ತೆ ಮಂತ್ರಿ ಮಾರಾಟ ಆಗ್ತಾರೆ. ಆದ್ರೆ ನಿಮ್ಮ ನಂಜೇಗೌಡ ಈ ತಾಲೂಕು ಸ್ವಾಭಿಮಾನವನ್ನ ನಾನು ಮಾರಾಟಕ್ಕೆ ಇರ್ಲಿಲ್ಲ. ನನ್ನ ತಾಲೂಕಿನ ಜನ, ನನ್ನ ತಾಲೂಕಿನ ಜನತೆ ನನ್ನನ್ನು ಕೆಳಹಂತದಿಂದ ಬೆಳೆಸಿದ್ದಾರೆ. ನಾನು MLA ಆಗಿದ್ದೇನೆ. ನನ್ನ ದುಡ್ಡು ಮತ್ತೆ ಮಂತ್ರಿಗೆ ಆಸೆ ಪಟ್ಟು ನನ್ನ ತಾಲೂಕಿನ ಜನತೆಯ ಆಶೀರ್ವಾದವನ್ನ ಮಾರಾಟ ಮಾಡಬಾರ್ದು ಅಂತೇಳಿ ನೆನಪು ಮಾಡ್ಕೊಂಡ್ರೆ ಫ್ರೀ ಕೊಟ್ಟಿದ್ದು ಶಕ್ತಿ ಕಾರ್ಯಕ್ರಮ. ನಿಮಗೆ ದುಡ್ಡು ತಗೊಳ್ಳೋದಿಲ್ಲ, ಆದ್ರೆ ಇಲಾಖೆಗೆ ಸರ್ಕಾರ ನೇರವಾಗಿ ಅವ್ರ ಇಲಾಖೆ ಕೊಡಂತ ಹೌದು. ಅದ್ರ ಜೊತೆಗೆ ಶಕ್ತಿ ಕಾರ್ಯಕ್ರಮ ಜೊತೆಗೆ ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮ ಅಷ್ಟೇ. ಏನು ಇವತ್ತು ನಿಮ್ಗೆ 7 ಕೆಜಿ ಅಕ್ಕಿ ಕೊಡ್ತಾ ಇದ್ರು, 7 ಕೆಜಿ ಅಕ್ಕಿನ ಸರ್ಕಾರ ಬಿಜೆಪಿ ಸರ್ಕಾರ ಬಂದ್ಮೇಲೆ 5 ಕೆಜಿ ಇಳಿದಿದ್ದು ಒಂದ್ಸಾರಿ ನೆನಪು ಮಾಡ್ಕೊಳ್ರಿ ನೀವು. 5 ಕೆಜಿ ಇಳಿಸಿದ ಒಂದ್ಸಾರಿ ನೆನಪು ಮಾಡ್ಕೊಡ್ರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಿನ ಬಿಜೆಪಿ ಮುಖ್ಯಮಂತ್ರಿ ಬೊಮ್ಮಾಯಿ ಸಾಹೇಬ್, ವಿರೋಧ ಪಕ್ಷ ನಾಯಕರು ಸಿದ್ದರಾಮಯ್ಯವರು ಸೆಷನ್ ಒಂದು ಮಾತು ಕೇಳ್ತಾರೆ, ನಾನು ಕೂತಿದ್ದೇನೆ ನೋಡ್ರಿ ಮುಖ್ಯಮಂತ್ರಿಗಳೇ ಬೊಮ್ಮಾಯಿ ಅವರೇ, ಬಡವರು ಹೊಟ್ಟೆ ತುಂಬಾ ಊಟ ಮಾಡ್ಲಿ ಅಂತ ನಾನು 7 ಕೆಜಿ ಅಕ್ಕಿನ ಕೊಟ್ಟೆ ನಿಮ್ಗೆ, ಕೊಟ್ಟೆ ಬಡವರಿಗೆ. ನಿಮ್ಮ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇದೆ, ರಾಜ್ಯದಲ್ಲಿ ನಿಮ್ದೇ ಸರ್ಕಾರ ಇಲ್ಲ. ನಾವು 7 ಕೆಜಿ ಅಕ್ಕಿ ಕೊಡೋದಕ್ಕೆ 5 ಕೆಜಿ ಕೊಡೋದು ಅಂತೇಳಿ ಬೊಮ್ಮಾಯಿ ಸಾಹೇಬ್ ಹೇಳ್ತಾರೆ. ಹಾಗೆ ವಿರೋಧ ಪಕ್ಷ ನಾಯಕರು ಸಿದ್ದರಾಮಯ್ಯ ಒಂದು ಮಾತು ಹೇಳ್ತಾರೆ, ನೋಡ್ರಿ ಮುಖ್ಯಮಂತ್ರಿಗಳೇ, ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ನನ್ನ ಸರ್ಕಾರ ಬರ್ತದೆ. ನೀವೇನು 5 ಕೆಜಿ ಇಳಿಸಿದ್ರಿ, ನಾನು 10 ಕೆಜಿ ಅಕ್ಕಿಯನ್ನ ಬಡವರು ಕೊಡ್ತೇನೆ ಅಂತ ಅವತ್ತು ಘೋಷಣೆ ಮಾಡ್ತಾರೆ ಅವತ್ತು. ಅದೇ ಪ್ರಕಾರ ಇವತ್ತು 10 ಕೆಜಿ ಅಕ್ಕಿ, 5 ಕೆಜಿ ಅಕ್ಕಿ ಬರ್ತಾ ಇತ್ತು, ನಿಮ್ಮ ನೇರವಾಗಿ ನಿಮ್ಮ ಅಕೌಂಟ್ ದುಡ್ಡು ಬರ್ತಾ ಇತ್ತು. ನಾವೆಲ್ಲರೂ ಒತ್ತಾಯ ಮಾಡಿದೀವಿ, ಒಂದ್ಸಾರಿ ನೆನಪು ಮಾಡ್ಕೊಳ್ರಿ, ಹೆಣ್ಣು ಮಕ್ಕಳಿಗೆ ಪ್ರತಿಯೊಂದು ಮನೆಯಲ್ಲಿ ಆ ತಾಯಿಗೆ, ಆ ಮನೆ ಯಜಮಾನಿಗೆ 2000 ರೂಪಾಯಿ ತಿಂಗಳು ಕೊಡಬೇಕು ಅಂತ. ಹೌದು, ಒಂದ್ ತಿಂಗಳು ಹೆಚ್ಚು ಕಮ್ಮಿ ಬರ್ತಾ ಇದೆ, ಮತ್ತೆ ಬಂದೇ ಬರ್ತಾ ಇದೆ. ಇವತ್ತು ಗೃಹಲಕ್ಷ್ಮಿ ಆ ತಾಯಿಗೆ ಪ್ರತಿ ತಿಂಗಳು 2000 ರೂಪಾಯಿ ಕೊಡಂತ ಹೌದು. ಎಂತ ಕಾರ್ಯಕ್ರಮ! ಯಾವುದೇ ನೀನ್ ಪೋಸ್ಟ್ ಆಫೀಸ್ಗೆ ಹೋಗಂಗಿಲ್ಲ, ತಹಸೀಲ್ದಾರ್ ಆಫೀಸ್ಗೆ ಹೋಗಂಗಿಲ್ಲ, ಲೀಡರ್ ಮನೆ ಕೇಳ್ಕೊಂಡಂಗಿಲ್ಲ 2000 ಬರ್ಲಿಲ್ಲ ಅಂತ. ನೀನೇನ್ ಅಕೌಂಟ್ ನಂಬರ್ ಕೊಟ್ಟಿದ್ಯೋ ಅಕೌಂಟ್ಗೆ ನೇರವಾಗಿ ನಿಮ್ಮ ಬ್ಯಾಂಕಿಗೆ ಜಮಾ ಆಗುವಂತದ್ದು ಗೃಹಲಕ್ಷ್ಮಿ ಕೂಡ ಒಂದು ಸಾರಿ ನೆನಪು ಮಾಡ್ಕೊಳ್ರಿ. ಅದ್ರ ಜೊತೆಗೆ ಹೋಗ್ಬೇಕಾಗ್ತದೆ. ಹೌದು, ನನ್ನನ್ನು MLA ಮಾಡಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ಎರಡನೇ ಅವಧಿಯಲ್ಲಿ ತುಂಬಾ ಕಷ್ಟ ಆಯ್ತು. ಆ ಕಷ್ಟ ತಿಳ್ಕೊಂಡ್ರೆ ನಂಗೆ ನೋವು ಆಗ್ತದೆ, ಆದ್ರೆ ನಾನು ಬೇಜಾರು ಪಡೋದಿಲ್ಲ. ಯಾಮಾರ್ಸೋರು ಬಂದ್ರು ಬೆಂಗಳೂರಿಂದ, ದುಡ್ಡು ಮಾಡ್ಕೊಂಡು ಬಂದ್ರು, ಬಂದು ಹೆಣ್ಣು ಮಕ್ಕಳನ್ನ ಯಾಮಾರ್ಸಿದ್ರು, ಸುಮಾರು ಜನ ಯಾಮಾರ್ಸಿದ್ರು, ಓಟ್ ಹಾಕ್ಸ್ಕೊಂಡ್ರಿ ಇಡಿಕೆ ಇಲ್ಲ. ಈಗ ಎದ್ರೆ ಕೂತ್ರೆ ನನ್ನ ಬಗ್ಗೆ ಮಾತಾಡ್ತಾರೆ. ಯಾರು ಮಾತಾಡೋದು? ಮಾಲೂರವರಲ್ಲ. ಮಾಲೂರವ್ರು ಯಾರಾದ್ರೂ ಒಂದು ಪಾರ್ಟಿಯವರು ಮಾತಾಡಿದ್ರೆ, ಯಾವುದೇ ಪಾರ್ಟಿಯವರು ನಂಜೇಗೌಡರು ವಿರುದ್ಧ ಮಾತಾಡಿದ್ರೆ, ಯಾವುದೇ ಜಾತಿಯವರು ನಂಜೇಗೌಡರು ವಿರುದ್ಧ ಮಾತಾಡಿದ್ರೆ ನಾನು ಯೋಚನೆ ಮಾಡ್ಬೇಕಾಗ್ತದೆ. ಯಾವುದೇ ಪಾರ್ಟಿನಲ್ಲಿ, ಯಾವುದೇ ಪಕ್ಷದಲ್ಲಿ, ಯಾವುದೇ ನಾಯಕ ಇರ್ಲಿ, ನನ್ನ ಬಗ್ಗೆ ಟೀಕೆ ಮಾಡಿದಾಗ, ಯಾವುದೇ ಜನಾಂಗದವ್ರು ನನ್ನ ಬಗ್ಗೆ ಮಾತಾಡಿದಾಗ, ನಾನು ಶಾಸಕನಾಗಿದ್ದೀನಿ, ಸರ್ಕಾರ ಇದೆ, ಆಡಳಿತ ನಮ್ದಿದೆ, ನಾನು ಒಂದ್ಸರಿ ಯೋಚನೆ ಮಾಡ್ಬೇಕಾಗ್ತದೆ. ನನ್ನ ತಾಲೂಕು ಸಂಬಂಧನೇ ಇಲ್ಲ, ಎಲ್ಲಿಂದ ಬಂದ್ಬಿಟ್ಟು ನಿಮ್ಮನ್ನೆಲ್ಲರನ್ನೂ ಕೂಡ ತಾಲೂಕಿನ ಜನತೆ ಯಾಮಾರಿಸಿ ಅಷ್ಟು ಓಟ್ ಹಾಕ್ಸ್ಕೊಂಡ್ಬಿಟ್ಟು ನಾನು ಕಡಿಮೆ ಓಟಲ್ಲಿ ಗೆದ್ಬಿಟ್ಟಿದ್ದೇನಂತೆ, ಕಡಿಮೆ ಓಟಲ್ಲಿ ಗೆದ್ಬಿಟ್ಟಿದ್ದೇನೆ ಅಂತ ನನ್ನ ಮಾಲೂರಲ್ಲಿ ನನಗೆ ಕಂಡಮ್ ಮಾಡ್ತಾರೆ, ನಾನು ಹೀನಾಯವಾಗಿ ಮಾತಾಡ್ತಾರೆ. ಆದ್ರೆ ನಾನು ತಲೆ ಕೆಡ್ಸ್ಕೊಂಡು ಹೋಗಲ್ಲ. ನನ್ನ ಜನ ಯಾರಾದ್ರೂ ಮಾಲೂರು ತಾಲೂಕಿನ ಜನತೆ ಮಾತಾಡಿದ್ರೆ ನಾನು ಮಾತಾಡ್ತೀನಿ, ಕೌಂಟರ್ ಕೊಡ್ತೀನಿ. ಯಾವ ಊರು ಇವ್ರದ್ದು? ಊಡಿನ ನಂದು ಇಲ್ಲ ಹೊಸಕೋಟೆನ ನಂದು? ಊಡಿನೂ ಅಲ್ಲ, ಹೊಸಕೋಟೆನೇ ಅಲ್ಲ. ನಾನು ಸ್ಥಳೀಕ ಮಾಲೂರು ತಾಲೂಕಲ್ಲಿ ನನ್ನ ಈ ಜನರ ಮಧ್ಯೆ ನಾನು ಹುಟ್ಟಿರೋ, ನಾನು 60 ವರ್ಷ ಸಂಭ್ರಮವನ್ನು ಆಚರಣೆ ಮಾಡ್ಕೊಂತ ಇದ್ದೀನಿ. ಊಡಿನಲ್ಲಿ ಹೋಗಿ ಆಚರಣೆ ಮಾಡ್ಕೊಳಲ್ಲ, ಊಡಿ ಜನ ಬಂದು ನಾನು ಆಚರಣೆ ಮಾಡಲ್ಲ, ಇಲ್ಲ ಹೊಸಕೋಟೆ ಜನ ಹೊಸಕೋಟೆಯಲ್ಲಿ ಹೋಗಿ ನಾನು ಬರ್ತ್ಡೇ ಆಚರಣೆ ಮಾಡ್ಕೊಳಲ್ಲ. ನಾನು ಆಚರಣೆ ಮಾಡ್ಕೊಳ್ಳೋದು ಯಾರ ಮಧ್ಯೆ ಅಂದ್ರೆ ನನ್ನ ತಾಲೂಕಿನ ಜನರ ಮಧ್ಯೆ, ಈ ತಾಯಿಂದ್ರ ಬಗ್ಗೆ, ಈ ಜನದ ಮಧ್ಯದಲ್ಲೇ ನಾನು ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇದ್ದೀನಿ. ಇವ್ರು ನನ್ನ ಬಗ್ಗೆ ಟೀಕೆ ಮಾಡ್ತಾರೆ. ಒಂದು ಸಾರಿ ನೀವು ಯೋಚನೆ ಮಾಡ್ರಿ, ನನಗೆ ಎಷ್ಟು ನೋವು ಆಗ್ಬಹುದು ಅಂತೇಳಿ. ನನ್ನ ತಾಲೂಕಿನ ಜನ ಯಾರಾದ್ರೂ ಮಾತಾಡ್ಲಿ, ನೋವು ತಿನ್ಬೇಡ್ರಿ. ನನ್ನ ಬಗ್ಗೆ ಮಾತಾಡಿದ್ರೆ ನೀವು ಯೋಚನೆ ಮಾಡ್ರಿ, ನಂಜೇಗೌಡರು ಏನ್ ತಪ್ಪು ಮಾಡಿದಾರ ಅಂತ. ನಾನು ಯೋಚನೆ ಮಾಡ್ತೀನಿ, ನಾನ್ ತಪ್ಪು ಮಾಡಿದೀನಿ ಅಂತ. ತಪ್ಪು ಮಾಡಿದ್ರೆ ಸರಿ ಮಾಡ್ಕೊಂತೀನಿ. ನೀವೆಲ್ಲೋ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಮಣ್ಣಲ್ಲಿ ಹುಟ್ಟಿರೋ ನಾನು ನನ್ನ ಟೀಕೆ ಮಾಡ್ತಿರಲ್ಲ, ನೀವು ಅನ್ಕೊಂಡಿದ ಅಷ್ಟು ಸಲೀಸಲ್ಲ. ವಿರೋಧ ಪಕ್ಷದವರಿಗೆ ಒಂದು ಸಂದೇಶವನ್ನ ಕೊಡ್ತೀನಿ. ವಿರೋಧ ಪಕ್ಷದವರು ಅಂದ್ರೆ ಇರ್ಲೇಬೇಕು, ವಿರೋಧ ಪಕ್ಷದವರು ಸ್ಥಳೀಕರಾಗಿರ್ಬೇಕು. ನೀವು ಬೆಂಗಳೂರಿಂದ ಬಂದಿದ್ರಲ್ಲ, ನಿಮ್ಗೊಂದು ಸಂದೇಶ ಕೊಡ್ತೇನೆ. ನಾನು ಹುಟ್ಟಿದ ಹಬ್ಬ ದಿವಸ ಹೇಳ್ತೇನೆ, ಮಾಲೂರು ತಾಲೂಕು ತುಂಬಾ ಜನ ಗಳಿಸಿದ್ದೀವಿ, ಎಲ್ಲಾ ಪಾರ್ಟಿಗಳಲ್ಲಿ ಇದ್ದೇವೆ, ಎಲ್ಲಾ ಜಾತಿಯಲ್ಲಿ ಇದ್ದೇವೆ. ಅಂತ ಸಂದರ್ಭ ಬಂದ್ರೆ ನಂಜೇಗೌಡರಲ್ಲ, ಯಾವ್ದು ಜಾತಿ ಆಗ್ಬೋದು, ಯಾವ ಪಾರ್ಟಿ ಆಗಿರ್ಬೋದು, ಮಾಲೂರು ತಾಲೂಕಲ್ಲಿ ಹುಟ್ಟರ ಗಂಡಸರು ಬರ್ಬೇಕು. ಒಂದು ಸಾರಿ ತಪ್ಪನ್ನ ಮಾಡಿದೀವಿ ನಾವು, ಒಂದು ಸಾರಿ ತಪ್ಪನ್ನ ಮಾಡಿದೀವಿ. ನಾಗರಾಜ್ ಸಾಹೇಬ್ರ ಮಾತ ಒಂದು ಕೇಳಿದೆ, ನಾವು ಮಾಡಿದಂತ ತಪ್ಪನ್ನ ಸರಿ ಮಾಡೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟೆ, ಆಸ್ತಿ ಮಾರಿದ್ನು, ಕೇಸ್ಗಳು ಹಾಕ್ಸ್ಕೊಂಡು, ಏನೇನು ಮಾಡ್ಕೊಂಡು. ಆದ್ರೆ ನಾಗರಾಜ್ ಸಾಹೇಬ್ರು ಹೇಳಿದ ಮಾತು ಕೇಳಿದೆ, ಮಾಡಿದ ತಪ್ಪನ್ನ ಸರಿ ಮಾಡೋದಕ್ಕೆ ನಾನೇ ಜವಾಬ್ದಾರಿಯನ್ನು ವಹಿಸ್ಕೊಂಡೆ. ವಹಿಸ್ಕೊಂಡು ಮಾಡಿದ ತಪ್ಪನ್ನ ನಾನು.